ಆಫೀಸರ್ಸ್ ಅಂತ ಯಾರು ಹೇಳಿದ್ ನಿಮ್ಗೆ?
ಈ ಖಾತೆ ಪ್ರತಿಯೊಂದು ಫ್ರೀನೇ ಮಾಡಬೇಕು.
ಹಾಕೊಳ್ಳಯ್ಯ.
BBMP officer ಮಾಡಿದರೆ.
ಏನು FDA ಯಾವ್ದ್ರದ್ದು FDA? ID card ಇದೆಯಾ ಇಲ್ವಾ? ಹಾಕು ಹಾಕು ಹಾಕೊಳ್ರಪ್ಪ. ಸ್ವಲ್ಪ ಗೌರ್ಮೆಂಟ್ ಆಫೀಸಲ್ಲಿ ಡೀಸೆಂಟ್ ಆಗಿರ್ರಯ್ಯ. ಯಾರು ಏರುವ ಯಾರು ಇಲ್ಲಿ ಇದಾರಾ? ಬಂದಿದಾರಾ? ನೀವು ಯಾಕೆ ಈ ತರ ಮಾಡ್ತೀರೋ ಗೊತ್ತಿಲ್ಲ. ಒಂದು ಹೆಸರು ಇಲ್ಲ, ಒಂದು ಡೆಸಿಗ್ನೇಷನ್ ಇಲ್ಲ. ಡೆಸಿಗ್ನೇಷನ್ ಇಲ್ಲ, ID card ಹಾಕೊಳ್ಳಲ್ಲ. ಏನ್ ನಿಮ್ಮ ಹೆಸರು?
ಗಂಗಾಧರ್ ಅಂತ.
ಗಂಗಾಧರ್. ಹೆಣ್ಮಗಳಿಗೆ ಒಂದು ಚೇರ್ ಕೊಡ್ರಪ್ಪ. ಬನ್ನಿ ಸುಜಾತ ಅವರು. ಸ್ವಲ್ಪ ಒಂದು ಸ್ವಲ್ಪ ಟೈಮ್ ತಗೊಂಡು ಹಾಕೊಂಡ್ಬಿಡ್ತೀರಾ ಸರ್ ID card ಅದೆಲ್ಲ?
ಏನಕ್ಕೆ?
ತಂದಿದ್ದೀರಾ ಇಲ್ವಾ?
ನಾನು ಇನ್ಚಾರ್ಜ್ ಇದ್ದೀನಿ, ಇನ್ಚಾರ್ಜ್.
ಹಾಕೊಳ್ಳಿ. ಇಲ್ಲಿ ಎಲ್ಗಾರು ಇನ್ಚಾರ್ಜ್ ಇಲ್ಲಿ ನೀವು ಗೌರ್ಮೆಂಟ್ ಆಫೀಸಲ್ಲಿ ಅಲ್ವಾ?
ಮನಿತಾ ಇಸ್ಕೊಡ.
ID card ಕೊಡ್ರಪ್ಪ ಅವ್ರಿಗೆ. ಸುಶ್ರುತ್ ಬರ. ಏ ನಮ್ಮವ್ರು ಯಾರು ಕೂತ್ಕೊಳ್ತಾರೆ? ಮೋಹನ್ ಬರ.
ಹಂಗೆ ಇತ್ತಂಬ.
ID card ತಗೊಂಡ್ರಪ್ಪ. ಹಾಗೇನೆ ನಿಮ್ಮ ಇದರಲ್ಲಿ ಅವ್ರದ್ದು ಕ್ಲೀನಾಗಿ ಡೆಸಿಗ್ನೇಷನ್ ಅವೆಲ್ಲ ಹಾಕ್ಬೇಕು ಅಂತಿದ್ದೆ ಸ್ವಲ್ಪ. ಇದು ಮೋಹನ್, ನಮ್ದು ಅವ್ರದ್ದು ಗೌರ್ಮೆಂಟಿಂದ ಒಂದು ಮೆಮೊ ಸರ್ಕ್ಯುಲರ್ ಇದೆಯಲ್ಲ, ಕಳ್ಸ್ರಪ್ಪ ಅವ್ರಿಗೆ.
ಸರ್.
ಗಂಗಾಧರ್ ಅಂತಲಾ? ಇಲ್ಲಿ ವಿಶ್ವನಾಥ್ ಅಂತ ಯಾರು ಇದ್ರ? ಗಂಗಾಧರ್ ಮೊದಲು ರಿಟೈರ್ಡ್ ಆದ್ರಾ?
ರಿಟೈರ್ಡ್.
ಎಷ್ಟು ವರ್ಷ ಆಯಿತು?
ಆಗಸ್ಟ್.
ಕಳೆದ ವರ್ಷ. ಈಗೊಂದು 6-7 ತಿಂಗಳು. ಈಗ ನೀವೇನಾ ಅವ್ರ ಜಾಗ
ಇನ್ಚಾರ್ಜ್ ಅಲ್ಲ, ನಾನು ಯಾರೋ ಇನ್ಚಾರ್ಜ್ ಇದ್ದೀನಿ, ಆ ಜಾಗಕ್ಕೆ ಖಾಲಿ ಇಲ್ಲ.
ಖಾಲಿ ಇದೆ? ಅದೇ ಇನ್ಚಾರ್ಜ್ ಇದ್ರು ಈಗ ನೀವೇನೇ ಮಾಡ್ಬೇಕಲ್ವಾ? ಅವ್ರು ಮಾಡ್ತಿದ್ದ ಕೆಲಸ ಎಲ್ಲ ನೀವೇ ಮಾಡಬೇಕು. ಹಾಂ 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 ಇವ್ರದ್ದು ಒಂದು ಖಾತಾ ಹಾಕ್ಬೇಕು ಈ ಪ್ರಾಪರ್ಟಿದು.
ಇಲ್ಲ, ಮುರಳಿ ಬಂದಿದ್ದಾರೆ, ಯಾರು ಬಂದಿಲ್ಲ, ಖಾಲಿ ಇಲ್ಲ.
ಆ ಖಾತಾನ 4-5 ವರ್ಷಗಳಿಂದ ಅವರು ಅವ್ರಿಗೆ ಇವ್ರಿಗೆ ಯಾರ್ಯಾರ್ಗೋ ವಿಶ್ವನಾಥ್ ಅಂತ ಅವರು ಮಾಡಿರಲಿಲ್ಲ.
6 ವರ್ಷದಿಂದ
ಯಾಕೆ ಏನು ಅಂತ ನೋಡಿ ಅದೊಂದು ಯಾಕೆ ಮಾಡಿಲ್ಲ ಮತ್ತೆ ಬೇಗ.
ಯಾರ್ಯಾರೋ ಬರ್ತಾರೆ, ಏನೋ ಒಂದು ಮಾಡೋದಿಲ್ಲ. ಖಾತಾ
ಇವ್ರದ್ದು ಫಸ್ಟ್ ಏನಾಗಿದೆ ಅಂದರೆ,
ಹಾಂ
ಕ್ಲಬ್ಬಿಂಗ್ ಅಪ್ಲೈ ಮಾಡಿ
ನಿಮ್ಗೆ ಗೊತ್ತಿದೆ ವಿಚಾರ? ನಿಮ್ಗೆ ಯಾರಿಗೂ ಒಂದು ನಿಮಿಷ ಒಂದು ನಿಮಿಷ ಇರಿ, ನೀವು ಸುಮ್ಮನೆ ಇರೋ ನಿಮಿಷ, ನೀವು ಮಾತಾಡಬೇಡಿ.
ಕ್ಲಬ್ಬಿಂಗ್ ಬೇಡ ನಮ್ಗೆ ಇವಾಗ.
ನಾನು ಅವ್ರ ಹತ್ರ ಕೆಲವೊಂದು ವಿಚಾರ ಮಾತಾಡಬೇಕು.
ಎರಡು ನಂಬರ್ ಇದೆ.
ಇವರೇ ಗಂಗಾಧರ್, ಈ ವಿಚಾರ ನಿಮ್ಗೆ ಗೊತ್ತಿತ್ತಾ? ಯಾವಾಗ ಗೊತ್ತಾಯ್ತು? ನೀವೇನ ಇದಕ್ಕೆ ಕೇಸ್ ವರ್ಕರ್ ಆಗಿದ್ರ ಇಲ್ಲಿ?
RI ಆಗಿದೆ.
RI ಆಗಿದ್ರು, ಅವಾಗಿಂದ ನಿಮ್ಗೆ ಗೊತ್ತಿದೆ. ಹಾಂ
ಆವಾಗ ಒಂದು ಎಂಡಾಸ್ಮೆಂಟ್ ಕೊಟ್ಟಿದ್ರು ಕ್ಲಬ್ಬಿಂಗ್ ಮಾಡ್ಕೊಳ್ಳಿ ಅಂತ.
ಹಾಂ
ಅದಾದ್ಮೇಲೆ ವಿಶ್ವನಾಥ್ ಬಂದರು, ಏನಾಯ್ತು ಫಾರ್ವರ್ಡ್
ಹಾಂ ಈಗ ಏನು ಮಾಡ್ಬೇಕು ಇವರು? ಇವ್ರ ಖಾತಾ ಆಗ್ಬೇಕು ಅಂದ್ರೆ?
ಫಸ್ಟ್ ಕ್ಲಬ್ಬಿಂಗ್ ಮಾಡ್ಕೊಂಡು ಆಮೇಲೆ ಇಂಡಿವಿಜುವಲ್ ಮೂರು ಪ್ಲಾಟ್ ಮಾಡಬೇಕು.
ಹಾಂ ಇದೆಲ್ಲ ಮಾಡಿದಾರ? ಅದು ಪಾರ್ಟಿಷನ್ ಡೀಡ್ ಅಲ್ಲಿ ಆಗಿಲ್ವಾ?
ಪಾರ್ಟಿಷನ್ ಡೀಡ್ ಇದೆ, ಪಾರ್ಟಿಷನ್ ಡೀಡ್ ಇದೆ, ಮೂರು ಇದೆ ಅಲ್ವಾ, ಎರಡು ನಂಬರ್ ಇದೆ.
ಹಾಂ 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 ಏನು ಪ್ರೊಸೀಜರ್ ಅದಕ್ಕೆ ಲೀಗಲ್ ಆಗಿ?
ಲೀಗಲ್ಲಾಗಿ ಕ್ಲಬ್ಬಿಂಗ್ ಅಪ್ಲೈ ಮಾಡ್ಬೇಕು ಫಸ್ಟ್.
ಅದೆಲ್ಲ ಅಪ್ಲೈ ಮಾಡಬೇಕು? ಇಲ್ಲೇ ಅಪ್ಲೈ ಮಾಡ್ಬೇಕಾ? ಆನ್ಲೈನಲ್ಲಿ ಮಾಡ್ಬೇಕಾ?
ಏನಾಗಿದೆ ಇಲ್ಲ, ಈಗ ಸಕಾಲ ಇತ್ತು, ಸಕಾಲ ಕ್ಲೋಸ್ ಆಗಿದೆ.
ಹಾಂ ಹಾಂ ಹಾಂ
ಈಗ ಬರೀ ಈ ಖಾತೆ ಬರ್ತಾ ಇದೆ. ಈಗ ಇದ್ರ ಬಗ್ಗೆ ಕ್ಲಬ್ಬಿಂಗ್ ಬಗ್ಗೆ ಐಡಿಯಾ ಬಂದಿಲ್ಲ.
ಹಾಂ ಯಾವ ನನ್ನ ಸಾಹೇಬ?
ಸಾಹೇಬ್ರನ್ನ ಕೇಳ್ತಾ ಇದ್ದಾರೆ.
ಸಾಹೇಬ್ರಂದ್ರೆ ಯಾರ್ರೀ?
ಕಮಿಷನರೇ ಕೇಳಬೇಕು, ಕಮಿಷನರೇ ಕೇಳಬೇಕು.
ಮುಖ್ಯಮಂತ್ರಿನಾ? ಅವ್ನ್ ಕಮಿಷನರ್ ಅಂತ ಹೇಳ್ಬೇಕು. ನೀವು ಸಾಹೇಬ್ರು ಕೇಳ್ಬೇಕಾದ್ರೆ ಯಾವನ್ ಸಾಹೇಬ? ನಿಮ್ಮ ಮೇಲೆ ಇನ್ನೊಬ್ಬ ಇರ್ತಾನೆ, ಅವನ ಮೇಲೆ ಜಾಯಿಂಟ್ ಕಮಿಷನರ್ ಇರ್ತಾನೆ, ಜಾಯಿಂಟ್ ಕಮಿಷನರ್ ಮೇಲೆ ಕಮಿಷನರ್ ಇರ್ತಾನೆ. ನೀವ್ ಹೆಂಗ್ ಸಾಹೇಬ್ ಅಂದ್ಬಿಟ್ರೆ ನಾವೇ ಸಾಹೇಬ್ ಅಂತ ನಿಮ್ ಸಾಹೇಬ್ ನೋಡ್ಕೊಂಡು ಹೋಗಕ್ಕಾಗತ್ತ? ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ. ಸರ್ಕಾರಿ ಅಧಿಕಾರಿಗಳು ನೀವು ಯಾವ ಯಾವ ಅಧಿಕಾರಿಗಳು ಡೆಸಿಗ್ನೇಷನ್ ಇದೆಯೋ ಅದನ್ನ ಕರೆಕ್ಟ್ ಆಗಿ ಹೇಳೋದು ಮಾತಾಡ್ಕೊಳ್ಳಿ.
ಕ್ಲಬ್ಬಿಂಗಲ್ಲಿ ಕರೆಕ್ಟ್ ಅಣ್ಣ, ಕರೆಕ್ಟ್ ಅಲ್ವಾ?
ಈಗ ಸಾಹೇಬ್ರು ಕೇಳ್ಬೇಕಾದ್ರೆ ನಾವೇನ್ ಸಾಹೇಬ್ರಿಗೆ ಕೇಳ್ರಪ್ಪ, ಸಾಹೇಬ್ರನ್ನ ಎಲ್ಲಿ ಕೇಳ್ಕೊಂಡು ಹೋಗೋದು? ನೀವು ಹೇಳ್ಬೇಕು ಇದು ಪ್ರೊಸೀಜರ್ ಈಗೀಗಿದೆ, ನೆಕ್ಸ್ಟ್ ಇಂಥ ಆಫೀಸರ್ ಹತ್ರ ಹೋಗ್ಬೇಕು ನೀವು ಅಂತ ಕ್ಲೀನ್ ಆಗಿ ಅವನ ಆಫೀಸರ್ ಹೆಸರು ವಿಳಾಸ ಎರಡೂ ಕೊಡ್ಬೇಕು.
JCR Lakshmidevi madam ಅಂತ.
ಈಗ ತಾನೇ ಕಮಿಷನರ್ ಅಲ್ಲ, ಜೆಸಿಗೋ ಕಮಿಷನರ್ ವ್ಯತ್ಯಾಸ ಇಲ್ವಾ?
JCR ಅಂದ್ರೆ ಮನೀಶ್ ಮೌದ್ಗಿಲ್ ಹತ್ರ ಹೋಗ್ಸೋದು. ಮನೀಶ್ ಮೌದ್ಗಿಲ್ ಹತ್ರ JCR.
JCR ಈಗ ಯಾರ ಹತ್ರ ಹೋಗ್ಬೇಕು?
JCR
JCR. ನೀವು ಕಮಿಷನರ್ ಅಂದ್ರೆ ಯಾರು ಈಗ?
special commissioner ಬಂದು ರೆವಿನ್ಯೂಗೆ ಅಂತ ಮನೀಶ್.
ಯಾರು? ಮನೀಶ್ ಮೌದ್ಗಿಲ್. ಹತ್ರನೇ ಹೋಗ್ಬೇಕು.
ಕ್ಲಾರಿಫಿಕೇಶನ್ ಅವರೇ ಕೊಡೋಕೆ ಈಗ
ಕ್ಲಾರಿಫಿಕೇಶನ್ ಬೇಕಾಗಿಲ್ಲ. ಈಗ ಅವ್ರ ಖಾತಾ ಆಗ್ಬೇಕಾದ್ರೆ ಪ್ರೊಸೀಜರ್ ಏನಿದೆ ಅದನ್ನ ಹೇಳಿ.
ಈಗ ಕೋರ್ಟ್ ಕ್ಲಬ್ಬಿಂಗ್ಗೆ ಅಪ್ಲಿಕೇಶನ್ ಹಾಕಿ
ಈಗ ನಾ ಬೇಕಾದ್ರೆ ಮನೀಶ್ ಮೌದ್ಗಿಲ್ ಫೋನ್ ಮಾಡಿ ಕೇಳ್ತೀನಿ. ಈಗ ಈ ತರದ್ ಬಂದಿದೀವಿ, ನಿಮ್ಮ ಹತ್ರ ಬರ್ಬೇಕು ಅಂತ ಹೇಳ್ತಾ ಇದಾರೆ ಇವ್ರು ಗಂಗಾಧರ್ ಅನ್ನುವಂಥವ್ರು ಅಂತ ಹೇಳ್ಬೇಕು.
ಮಾಡಿಕೊಡಿ, ನಾನೇ ಹೇಳ್ತೀನಿ ಅವ್ರಿಗೆ ಅರ್ಥ, ನಾನೇ ಹೇಳ್ತೀನಿ.
ಅವ್ರ ಅರ್ಥ ಆಗಲ್ಲ. ನನ್ಗೆ ಅದೆಲ್ಲ ಬೇಕಾಗಿರೋದು. ನಾನ್ ಕೇಳ್ತಿರೋ ನೀವು ಸುಮ್ನೆ ಈ ತರ ನಾಟಕ ಆಡ್ಬಾರ್ದು. ಏನ್ ಗೊತ್ತಾ ನೀವು ಆಡ್ತಿರೋದು?
ಅದು ಕೇಳಿಸ್ತಾ ಕೇಳಿಸ್ಕೊಳ್ಳಿ ಫಸ್ಟು, ನಾನು ಮಾತಾಡ್ತೀನಿ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ರಿ ಗಂಗಾಧರ್, ಏನ್ ನಾನು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನೀವೇನ್ ಮಾಡ್ತಿದ್ರ ಗೊತ್ತಾ? ಕೇಳಿಸ್ಕೊಳ್ಳೋದಲ್ಲ, ನೀವು ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಎಲ್ಲೆಲ್ಲೂ ಹೋಗಲ್ಲ, ಪ್ರೊಸೀಜರ್ ಅಷ್ಟೇನೆ.
ಪ್ರೊಸೀಜರ್ ನಾವು ಮನೀಶ್ ಮೌದ್ಗಿಲ್ ಅಲ್ಲ ಈ ಕೆಲಸ ಮಾಡೋದು.
ರೆವಿನ್ಯೂ
Manish Moudgil is not a clerk, is an IAS officer, senior most IAS officer.
clerk ಅಲ್ಲ. ಆಯ್ತು.
And ಅವ್ರಿಗೆ ಬೇರೆ ನೂರಾರು ಕೆಲಸ ಇರುತ್ತೆ. ಈ ತರ ಒಬ್ರು ಇಂಥ ಕೇಸ್ ಬಂದವ್ರದೆಲ್ಲ ಕೂರಿಸ್ಕೊಂಡು ಇದಿದ್ ಮಾಡಿ ಅಂತದಲ್ಲ.
ಹ್ಞೂ,
ನಿಮ್ದು ಪ್ರೊಸೀಜರ್ ಇರುತ್ತಲ್ಲ, ಪ್ರೊಸೀಜರ್ ಕ್ಲೀನ್ ಆಗಿ ನೀವು ಕೊಡ್ಬೇಕು.
ಏನಂತ
ಇದು ನೀವು ಇಂತಿಂತದ್ ಇದು ಮಾಡ್ಬೇಕು, ಇಂಥವ್ರ ಹತ್ರ ಹೋಗ್ಬೇಕು ಅಂತ.
ಹೇಳಿದ್ನಲ್ಲ, ಕ್ಲಬ್
ನೀವೇನ್ ಹೇಳ್ತಿದ್ದೀರಾ? ಮನೀಶ್ ಮೌದ್ಗಿಲ್ ಹತ್ರ ಹೋಗಿ ಅಂತಿದ್ದೀರಾ.
ಈಗ
ಮನೀಶ್ ಮೌದ್ಗಿಲ್ ಹತ್ರ ಹೋಗೋದಿರುತ್ತ ನಮ್ಗೆ?
ಕ್ಲಬ್ಬಿಂಗ್ಗೆ ಅವಕಾಶ ಬಿಟ್ಟಿಲ್ಲ, ಯಾರನ್ನ ಕೇಳಬೇಕು?
ಅವಕಾಶ ಬಿಟ್ಟಿಲ್ಲ ಅಂತಲ್ಲ ನೀವು ಕೇಳ್ತಿರೋದು. ಕ್ಲಬ್ಬಿಗೆ ಅವಕಾಶ ಬಿಟ್ಟಿದ್ದೀರಂತಲ್ಲ, ಪ್ರೊಸೀಜರ್ ಏನಿದೆ?
ಪ್ರೊಸೀಜರ್ ಅಷ್ಟೇ ಹೇಳಿದ್ದು. ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ ಇವ್ರಿಗೆ ಹಿಂದೆ ಕ್ಲಬ್ಬಿಂಗ್ ಮಾಡ್ತಾರೆ, ಅವ್ರಿಗೆ ಕೇಳಬೇಕು.
ಎಲ್ಲಿದೆ ಎಂಡಾರ್ಸ್ಮೆಂಟ್? ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ ಮೇಡಮ್ ನಿಮ್ಗೆ ಅವರು?
ಹಿಂದೆ ಯಾರು ಇದ್ದಾರೋ ಅವ್ರು ಇದು ಮಾಡಿರ್ತಾರೆ. ರಮಣ
ನಿಮ್ಮ ಹತ್ರ ಏನು ಕಾಪಿ ಇರಲಿಲ್ವಾ? ಎಂಡಾರ್ಸ್ಮೆಂಟ್ ಕಾಪಿ ಕೊಡಿ.
ಕೇಳಬೇಕು.
ಲೋಫರ್ಗಳು ತಗೊಂಡು ಹೋಗಿ 20 ಲಕ್ಷ 30 ಲಕ್ಷ 50 ಲಕ್ಷ ತಗೊಂಡು ಆಟ ಆಡ್ಸಿದ್ದಾರೆ ಪಾಪ ಅವ್ರಿಗೆ. ಬಡವರಲ್ಲ ಅವರು, ಅವ್ರ ಹತ್ರ ಮಾಡ್ಕೋಬಹುದು ಅಂತೇಳಿ ಚಪ್ಪಲಿ ತಗೊಂಡು ಹೊಡಿಬೇಕು ಇಂಥವ್ರನ್ನೆಲ್ಲ.
ಇಲ್ಲ, ಯಾರೋ
ನಾವು ಅದಕ್ಕೆ ನೋಡ್ತಾ ಇದೀವಿ ಯಾವನವನು ಅಂತ.
ಗೌರಮ್ಮ ಅಲ್ಲಿ ದಯಾನಂದ ಬರಲಿ, ಉಮಾದೇವಿ
ದಯವಿಟ್ಟು ಗಂಗಾಧರ್, ನಾನು ನೀವೇ ನಿಮ್ಗೆ ಇದ್ರಲ್ಲಿ ಪಾಲಿದೆಯಲ್ಲೋ ಗೊತ್ತಿಲ್ಲ ನನಗೆ. ಅವ್ರದ್ದು ಏನಿದೆಯೋ ಕೇಸು, ಇಡೀ ಕೇಸ್ ಫೈಲ್ ತರಿಸಿ ಏನಿದೆ ಕರೆಕ್ಟಾಗಿ ತಿಳಿಸಿ ಪ್ಲೀಸ್.
ಗೊತ್ತಿಲ್ಲ ವಿಚಾರ.
ಫಸ್ಟ್ ಸಾಹೇಬ್ರು ಹೇಳೋದು ಮೇಡಮ್.
ಉಮಾದೇವಿ ಅಂತ ಒಂದು ಫೈಲ್, ಉಮಾದೇವಿ ಅಂತ ದಯಾನಂದ ಬರಲಿ.
7 ವರ್ಷದಿಂದ ಆಗಿಲ್ವಂತೆ ಅವರು
2017 ಓಕೆ ಮಾಡ್ತಾನೇ ಇದ್ದೀವಿ, ಓಡಾಡ್ತಾನೆ ಇದ್ದೀನಿ.
ಅಲ್ವಾ?
ಯಾರ್ಯಾರು ಬರ್ತಾರೆ, ಮಧ್ಯ ಬರ್ತಾರೆ, ದುಡ್ಡು ಕೇಳ್ತಾರೆ. ಅವ್ರಿಗೆ ಕೊಟ್ರೆ ಇನ್ನೇ ಏನಾಗಲ್ಲ. ಕತೆಗಳ ಮೇಲೆ ಕತೆಗಳು.
ಅವ್ರು ಯಾರೋ ಒಬ್ರು ಅಜ್ಜಿನೂ ಬರ್ತಾ ಇದ್ದಾರೆ,
ಇಷ್ಟು ಏನು ಆಸ್ತಿ ಮೇಲೆ ನಿಮಗೆ,
ಇವ್ರ ಅಕ್ಕನೇ
ಯಾರೋ ಅಜ್ಜಿ ಅಜ್ಜಿ
ಆಸ್ತಿ ಮೇಲೆ ನಿಮಗೆ.
ಅವ್ರು ತಾನೆ, ಅವರು ಗೌರ್ಮೆಂಟ್ ಆಫೀಸರ್ ಉಮಾದೇವಿ ತಾನೇ ಹೇಳ್ತಿರೋದು.
ಹೌದು,
ಇವ್ರ ಸ್ವಂತ ಅಕ್ಕ, ದೊಡ್ಡಕ್ಕ, ಅವರು ಗೌರ್ಮೆಂಟ್ ಆಫೀಸರ್ ಆಗಿದ್ರು. ಅವ್ರ ಪಾಪ ಗೊತ್ತಿಲ್ಲ.
ಪ್ರಾಪರ್ಟಿ ನಮ್ಮಪ್ಪ, ಒಂದು ನಿಮಿಷ, ಪ್ರಾಪರ್ಟಿ ಇದು ಮಾಡಿರೋದು ನಮ್ಮಪ್ಪ ಕಷ್ಟಪಟ್ಟು.
ಇಲ್ಲ, ಇನ್ನೊಬ್ರು ಬಂದಿರು.
ನೀವು ಇವಾಗ ಎಷ್ಟು ಕಷ್ಟಪಡ್ತಾ ಇದ್ದೀರೋ ನಮ್ಮಪ್ಪ ಅದೇ ತರ ಕಷ್ಟಪಟ್ಟಿದ್ದಾರೆ ಆ ಪ್ರಾಪರ್ಟಿ ತಕ್ಕೊಡಕ್ ನಮ್ಗೆ. ನಿಮ್ಗೆ ಅದ್ರ ನೋಡ್ಬಿಟ್ಟು ಅದ್ರ ಪ್ರಾಪರ್ಟಿ ವ್ಯಾಲ್ಯೂ ನೋಡ್ಬಿಟ್ಟು ನಮ್ಗೆ ಇದು ಮಾಡೋದಾ ನೀವು? ಹಾ, ಅಲ್ಲಲ್ಲ, ವ್ಯಾಲ್ಯೂ ಅಲ್ಲ, ಇವಾಗ ಅದೇ
ಪ್ರಾಪರ್ಟಿ ವ್ಯಾಲ್ಯೂಗಳು ಸಂಬಂಧ ಇಲ್ಲ.
ಅಲ್ಲ ಗಂಗಾಧರ್, ಅದೆಲ್ಲ ಅವ್ರು ಹೇಳ್ತಿರೋದು.
ನಡೀತಾ ಇರೋದು. 7 ವರ್ಷದಿಂದ ಇದೇ ನಡೀತಾ ಇದೆ ನನಗೆ.
ಇಲ್ಲಿ ಯಾವನೊಬ್ಬ ಮುನ್ರೆಡ್ಡಿ ಅಂತ ಯಾವನೋ ಒಬ್ಬ ಹಲ್ಕ ಬಂದು ಬ್ರೋಕರ್ ಅವನು, ಇವ್ರ ಹತ್ರ ಎಲ್ಲ ತಗೊಂಡು ವಿಶ್ವನಾಥ್ಗೂ ಎಷ್ಟು ಕೊಟ್ಟಿದಾನೋ ಗೊತ್ತಿಲ್ಲ ಅವನು.
ಹಾ, ಬಂದು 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 ಇದ್ ಮಾಡೋದು. ರಾಜ್ ಕಾಲುವೆ, ಅದ್ರ ಮುಂದೆ ರಾಜ್ ಕಾಲುವೆ, ರಾಜ್ ಕಾಲುವೆ ಹಾಕಕ್ಕೆ ಕ್ಲೋಸ್ ಮಾಡಕ್ ಕೊಡಿ ಅಂದ್ರೆ ಕೊಡೋದಿಲ್ಲ.
ನೀವು ಸಹಾಯ ಮಾಡ್ಬೇಕಲ್ವಾ? ನಿಮ್ಗೆ ಎಷ್ಟು ಇವತ್ತು ಇವರ ಮೇಯರು, ನಿಮ್ಗೆ ಕನಿಷ್ಠ 1 ಲಕ್ಷದ ಮೇಲೆ ಸಂಬಳ ಇದೆ, 7 ಪೇ
ರಾಜ್ ಕಾಲುವೆ ಕೊಡೋದಿಲ್ಲ, ದುಡ್ಡು ಬೇಕಾ ಪ್ರಾಪರ್ಟಿ ಮೇಲೆ?
ನಾನು ಹೇಳಿದ ವಿಚಾರ
ಕಮಿಷನ್ ಹೆಂಗೋ ಆಗಿದೆ, ಯಾಕೆ ಇಷ್ಟು ಮಾಡ್ತೀರಾ?
ಹಾ, ನಮ್ಮ ಆಸ್ತಿ ಅದು,
ಜನಕ್ಕೆ ಯಾಕೆ ತೊಂದರೆ ಕೊಡ್ತೀರಾ?
ಉಮಾದೇವಿ ಅಂತ ಹೇಳಿದ ನಾನು ಏನು ಹೇಳಿದೆ,
ನಮ್ಮ ಆಸ್ತಿ ನಮ್ದು.
ಹ್ಮ್
ಫಸ್ಟ್ ಹೋಗಿತ್ತು ಹಿಂಗೆ NS ಅಡ್ಡ JCB ಬಂದು ಫಸ್ಟು ಕ್ಲಬ್ಬಿಂಗ್ ಮಾಡ್ಬೇಕು, ಫಸ್ಟು ಕ್ಲಬ್ಬಿಂಗ್ ಆದ್ಮೇಲೆ ಬೈಫರ್ಕೇಶನ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
7 ವರ್ಷದಿಂದ ಕ್ಲಬ್ಬಿಂಗ್ ಆಗ್ತಾ ಇದೆಯಾ?
ಸರಿ, ಅವ್ರು ಅಮ್ಮ ಜನಕ್ಕೆ
ಹಾ, ನಾನ್ ನಿಮ್ ಕೇಳೋದಲ್ಲ, ನಿಮ್ ತರಾನೇ 100 ಜನರು ಬಂದ್ರು, ಎಲ್ಲದಕ್ಕೂ ಕ್ಲಬ್ಬಿಂಗ್ ಕಾಮನ್ ಸೆನ್ಸ್ ಇತ್ತಲ್ವಾ? ನಾವು 17ರಲ್ಲಿ ನಾವು ಪಾರ್ಟಿಷನ್ ಡೀಡ್ ಮಾಡಿದೀವಿ, 17, 18 ಮಾಡಿದೀವಿ. ಅದನ್ನ ನೀವು ಈ ತರ ಮಾಡಬೇಕು, ಮಾಡ್ಕೊಡಿ ಆಯ್ತು.
ಹ್ಮ್
ಅದೇ ಟೈಮಲ್ಲಿ ನಮ್ ಡೈರೆಕ್ಟ್ ಆಗಿ ನೋಡಿ ಇಷ್ಟಾಗುತ್ತೆ ಅಂತಾನು ನಾವು ಕೊಟ್ಬಿಡ್ತಾ ಇದ್ವಿ. ಅದನ್ನು ನೀವು ಇದು ಮಾಡಿಲ್ಲ ಅಲ್ವಾ?
ಅಲ್ಲಿ ಗೊತ್ತೋ ಗೊತ್ತಿಲ್ಲದೆ ಅವ್ರ 3 ಹೆಣ್ಮಕ್ಳು ಒಬ್ಬೊಬ್ರು ಒಬ್ಬೊಬ್ರ ಹತ್ರನು ಅವ್ನು ತಗೊಂಡಿರೋರು ಲಕ್ಷಗಳು ಲಕ್ಷಗಳು, 20 ಲಕ್ಷ 25 ಲಕ್ಷ ತಗೊಂಡಿರೋದು ಮಾಡ್ಸೋದಿಕ್ಕೆ.
ಬೇರೆಯವರಿಂದ ಕರ್ಸಿ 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 ಅದೇನು ಆಸ್ತಿ ವ್ಯಾಲ್ಯೂನೇ ನಮ್ಗೆ ಡೌನ್ ಆಗ್ತಾ ಇದೆ.
ಈಗ ಒಂದು 100 ರೂಪಾಯಿ 500 ರೂಪಾಯಿ ಆಗೋ ಕೆಲಸ ಸರ್ಕಾರದ ಫೀಸಲ್ಲಿ. ಈಗ ಅವ್ನು ನನ್ಗೆ ಸಿಗ್ಲಿ, ಅವ್ನು ಯಾವನ ಮುನ್ರೆಡ್ಡಿ ಅನ್ನೋನು, ಆ ಕಾಲಲ್ಲಿರೋ ತಗೊಂಡು ಬಾರಿಸ್ತೀನಿ ನಾನು.
ಇಬ್ರು ಸಿಸ್ಟರ್ಸ್ ಹತ್ರ
ಯಾವನೋ ಬ್ರೋಕರ್ ಅವನು
ಇಬ್ರು ಸಿಸ್ಟರ್ಸ್ ಹತ್ರ ತಗೊಂಡಿರೋದು.
ತಗೊಂಡಿದ್ದಾನಂತೆ ಅವನು. ಅಂದ್ರೆ ಅವನು ಆಕ್ಚುಲಿ ಅವನು ಹಿಡ್ಕೊಂಡು ಹೋದ್ರೆ ಯಾವ ಆಫೀಸರ್ ದುಡ್ಡು ಕೊಟ್ಟಿದ್ದೀನಿ ಅಂತ ಅವ್ನು ಹೇಳಿದ್ರೆ ಅವ್ನ ಆಫೀಸರ್ ಸಮೇತ ಜೈಲ್ಗೆ ಹೋಗ್ತಾನೆ, ಅವನು ಮುನ್ರೆಡ್ಡಿನ ಹೋಗ್ತಾನೆ.
ಇಬ್ಬರು ಸಿಸ್ಟರು, ಇಲ್ಲೊಬ್ಬ ಅವನೊಬ್ಬ ಇನ್ನೊಬ್ಬ ನಮ್ಮ ಹತ್ರ ಒಬ್ಬ.
ಇವತ್ತಿರೋ ಕಾನೂನಲ್ಲಿ not only the government official, the person who on behalf of the government officer ಯಾವ ಮಾಡ್ತಾನೆ ಏಜೆಂಟ್, ಅವನು ಜೈಲ್ಗೆ ಹೋಗ್ತಾನೆ.
ಇಲ್ಲಿ sir
ಮೈ ಉರಿಯುತ್ತೆ ಇವೆಲ್ಲ ನೋಡಿದ್ರೆ. ಇಷ್ಟೆಲ್ಲ ಎಷ್ಟು ಮೋಸಗಳು ಪಾಪ ಇವ್ರಿಗೆ ಇಂಥ ಆಗಿದೆ ಅಂದ್ರೆ ಇನ್ನೆಂತ ಸಾಮಾನ್ಯ ಜನರಿಗೆ.
ಆಗಿದೆ ನಿಮ್ದು ಯಾವಾಗ ಇದು?
ಸರ್ ಈಗ ಬಂದ್ಬಿಡಿ ಸರ್, ಅಲ್ಲಿ ಹೋಗ್ತಾರೆ.
ರಮೇಶ್ ಅಪ್ರೂವಲ್ ಆಗಿದೆ ಪ್ರಿಂಟು.
ಪಾಪ ನಿಮ್ದೇನೋ ಗೊತ್ತಿಲ್ಲ, ನೀವು ಪ್ರಾಮಾಣಿಕರು ಇರ್ಬೋದು. Not about you, it's about the system ಅಂತ ಅದೇನೋ ಇದು.
ಇದೇನೋ ಬಂದಿತ್ತು.
ಅದಕ್ಕೆ ಇವಾಗ ಏನದು ಗಂಗಾಧರ್ ಕ್ಲೀನಾಗಿ ಪ್ರೊಸೀಜರ್ ಏನಿದೆ, ಇವ್ರದ್ದು ಏನಾಗಬೇಕು, ಈಗ ಸಕಾಲ ಗಿಕಾಲ ಅಂತ ಇದ್ರಿ, ಎಲ್ಲಿಗೆ ಹೋಗ್ಬೇಕು ಇವರು, ನೀವು ಕ್ಲೀನಾಗಿ ತಿಳಿಸ್ಕೊಡ್ಬೇಕು. ಅದೇ ಕೆಲಸಕ್ಕೆ ನೀವು ಇರುವಂಥದ್ದು.
ಅಪ್ಲಿಕೇಶನ್
ಒಂದು ವಿಚಾರ ಹೇಳ್ತೀನಿ ನಿಮಗೆ.
ಕೇಳಿ
ಚೆಲುವರಾಜು ಅಂತ ಒಬ್ರಿದ್ರು, ಟಿ ನರಸೀಪುರದಲ್ಲಿ ಸಬ್ ರಿಜಿಸ್ಟರ್ ಆಗಿದ್ರು.
ಮೆಜರ್ಮೆಂಟ್ ಅಲ್ಲಿ ಅಪ್ಲಿಕೇಶನ್ ಕೊಟ್ಟು ಅಲ್ಲಿ ಅಕ್ನಾಲಜ್ಮೆಂಟ್ ಹಾಕಿ ತಗೊಂಡು ನಾನು ಸ್ಕ್ಯಾನ್ ಮಾಡಿ ಕಳಿಸ್ಕೊಡ್ತೇನೆ.
ಅವರು ಎಷ್ಟು ಚೆನ್ನಾಗಿ ಆಫೀಸ್ ಮಾಡಿದ್ರು ಅಂದ್ರೆ 1 2 3 ಅಂತ ಕೌಂಟರ್ ಇಟ್ಟಿದ್ರು. ಜನ ಬಂದಂತವ್ರು ಫಸ್ಟ್ ಯಾವ ಕೌಂಟರ್ಗೆ ಹೋಗ್ಬೇಕು, ಆಮೇಲೆ ಯಾವ ಕೌಂಟರ್ಗೆ ಹೋಗ್ಬೇಕು, ಆಮೇಲೆ ಯಾವ ಕೌಂಟರ್ಗೆ ಹೋಗ್ಬೇಕು, ಯಾವಾಗ ಸಬ್ ರಿಜಿಸ್ಟರ್ ಹತ್ರ ಬರಬೇಕು, ಸಬ್ ರಿಜಿಸ್ಟರ್ ಬಂದಾಗ ಅವ್ರಿಗೆ ಏನ್ ಮಾಹಿತಿ ಕೊಡ್ಬೇಕು ಅಂತ ಎಷ್ಟು Transparent ಆಗಿ 10 ವರ್ಷದಿಂದ ಮಾಡಿದ್ರು ಗೊತ್ತಾ ಅವರು.
ಇದೇನು EPID number? ಇದೇನು EPID number?
ಈಗ ನೀವೆಲ್ಲ ಗೌರ್ಮೆಂಟ್ ಆಫೀಸರ್ಸ್ ಏನ್ ಮಾಡ್ತೀರಾ, ಬರ್ರಿ ಮಾಹಿತಿನೇ ಕೊಡಲ್ಲ.
ವಿಶೇಷ ಸಂಖ್ಯೆ ಅಂತಾರೆ
ಈಗ ನೀವೇನಂದ್ರಿ ಸಾಬ್ರ ಹತ್ರ ಹೋಗ್ಬೇಕು, ನಾನು ಅನ್ಕೊಂಡು ನಾನು ಬೇರೆ ಮಾದ್ರೆ ಮತ್ತೆ ಇನ್ ಕೇಳಿದ್ರೆ ಗಂಗಾಧರ್ ಏನ್ ಅನ್ಕೊಂಡ್ಬಿಡ್ತಾರೋ, ಯಾರು ಏನ್ ಬಿಡ್ತಾರೋ, ನಮ್ದು ಏನಾದ್ರು ತೆಗ್ದಾಕ್ಬಿಡ್ತಾರೇನೋ ಅಂದ್ಕೊಂಡು ಯಾವ ಸಾಹೇಬ್ರ ಹತ್ರ ಸರ್ ಅಂತ ಕೂಡ ಕೇಳಲ್ಲ.
ಸರ್. ನಾನು ರಾಮಚಂದ್ರ ಅಂತ ಈಗ EPIC ಮಾಡಬೇಕು ಅಂತ
Ramana
ಮತ್ತೆ ಎಲ್ಗ್ ಹೋಗ್ಬೇಕು ಅವನು?
ನಮ್ಮ ಆಫೀಸಿಗೆ ಬಿಡಿ
ಅವ್ನು ಮುನ್ರೆಡ್ಡಿ ಅನ್ನೋ ತರ ಇನ್ನಾವನ ಬ್ರೋಕರ್ ಹತ್ರ ಹೋಗ್ಬೇಕು.
ರಮಣ, ಸಂತೋಷ್ ನಂಬರ್ ಕೊಡು.
ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ, ಬೇರೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡೆ.
ಅದಕ್ಕೆ ಕ್ಲೀನ್ ಆಗಿ ಅವನ ಹುದ್ದೆ ಏನಿರುತ್ತೆ ಡೆಸಿಗ್ನೇಷನ್ ಆಫೀಸರ್ದು ಅದನ್ನ ಹೇಳೋದ್ ಕಲಿಬೇಕು ನೀವು.
ಇದನ್ನ ಸ್ವಲ್ಪ ವಾಪಸ್ ಕಳಿಸಿ ನನಗೆ, ನಾನು ಮಾಡಿ ಕಳಿಸ್ತೀನಿ. ಈಗ ಕಳಿಸ್ಬಿಟ್ಟಿದ್ದೀನಿ ನಿಮಗೆ. ಇಲ್ಲ ಇಲ್ಲ, ಇವಾಗ ನಾನು ಕಳಿಸ್ಬಿಟ್ಟಿದ್ದೀನಿ, ಅದನ್ನ ರಿಟರ್ನ್ ಮಾಡಿ ನನಗೆ, ನಾನು ಮತ್ತೆ ಮಾಡಿ ಕಳಿಸ್ತೀನಿ.
ಸಾಹೇಬ ಯಾವನು ಇಲ್ಲಿ ಸಾಹೇಬ ಇಲ್ಲ. ಸಾಹೇಬ್ರೋಗ ಆಯ್ತು, ಪ್ರಜಾಪ್ರಭುತ್ವ. ನೀವೆಲ್ಲರೂ ಜನರ ತೆರಿಗೆ ಹಣದಲ್ಲಿ ಸಂಬಳ ತೆಗೆದುಕೊಳ್ತಿರುವಂತ ಅಧಿಕಾರಿಗಳು ಹುದ್ದೆ ಹೇಳ್ಬೇಕು.
ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ನೀವು ಹೇಳಿ ನಂಬರ್.
ನನಗಂತೂ ಯಾವನು ಸಾಹೇಬ ಇಲ್ಲ, ನಿಮ್ಗೆ ಸಾಹೇಬ ಇರ್ಬೋದು.
ರಮಣ, ಸಂತೋಷ್ ನಂಬರ್
ಪ್ಲೀಸ್ ಅದು ನೋಡಿ ಬಗೆಹರಿಸಿ.
ಹಳಬ್ರದು ಹಳಬ್ರದು
ಅಲ್ಲಿ ದೇಸಿ
ಇಲ್ಲ,
ಅವ್ನ ನಂಬರ್
ಲೋಕೇಶ್ ಫೋನ್ ಮಾಡಿ.
ಲಂಚಕೋರನ್ನ ಜನ ಬೀದಿಗೆಳೆದು ಬಡಿಯುವಂತ ಸ್ಥಿತಿ ಬರ್ತಾ ಇದೆ.
ಅಣ್ಣ, ಇದು ಸಂತೋಷ್ ನಂಬರ್ ಹೇಳ.
ಅಪ್ರೂವ್ ಆಗಿದೆಯಲ್ಲ, ಹಾಂ, ಕೇಳ್ಕೋಬಹುದು.
ಹಾಂ ಹಾಂ
ಬೆಂಗಳೂರಲ್ಲ.
ಇಲ್ಲ, ಇವ್ರಿಗೆಲ್ಲ ಗೊತ್ತಿದೆ.
ಕರೆಕ್ಷನ್ ಆಗಿದೆ, ಪ್ರಿಂಟ್ ತಗೊಳ್ಳಿ.
అందరికీ తెలుసు కథలు. మా మూడు పేర్లు ఇదైపోయింది ఇక్కడ.
ಇವ್ರು ಯಾಕೆ ಮಾಡಿಲ್ಲ ಅವರು ಅಂತ ಇವ್ರಿಗೆ ಗೊತ್ತಾಗ್ತಿಲ್ಲ.
అందరు తినమని
ಪ್ರಿಂಟ್ ತಗೊಳ್ಳಿ.
ಪಾಪ ಅವ್ರ ಹೆಣ್ಮಕ್ಳು, ಅವರು ಸೀನಿಯರ್ ಸಿಟಿಸನ್ ಬರ್ತಿದ್ರು ಅನ್ನೋದು ಗೊತ್ತಿದೆ ನಿಮ್ಗೆ. ಅವ್ರಿಗೆ ಇವಾಗ ಸರಿಯಾಗಿ ನಡೆಯಕ್ಕಾಗಲ್ಲ.
ಅವ್ರನ್ನೂ ಆಟ ಆಡಿಸ್ತಾ ಇದ್ದಾರೆ ಸೀನಿಯರ್ ಸಿಟಿಸನ್.
ಅವರು ಗೌರ್ಮೆಂಟ್ ಆಫೀಸರ್ ಆಗಿದ್ರು, ಬಟ್ ಗೌರ್ಮೆಂಟ್ KPCL ಅಲ್ಲಿ ಇದ್ರಂತೆ. ಅವ್ರಿಗೇನೆ ಇಷ್ಟು ಆಡ್ಸಿದ್ದೀರಂದ್ರೆ ಇದೆ ನನ್ನ ನಿಯಮ ಸುಶ್ರುತ.
Last signature correct.
ಅವರು ಪಾಪ ಅಲ್ಲಿಂದ ಅಲ್ಲೆಲ್ಲ ಬಸವನಗುಡಿಲಿ ಇರೋದು ಅವರು, ಅಲ್ಲಿಂದ ಇಲ್ಲಿ ಬರೋಕ್ಕಾಗಲ್ಲ, ಕಷ್ಟ.
ಹೌದು.
ಈಗ ಯಾರಿಗೋ ಕೊಡ್ತಾರೆ.
ನಮ್ಮ ತಂದೆಯವ್ರು ಫ್ರೀಡಮ್ ಫೈಟರ್ ಆಗಿ ತಕ್ಕೊಟ್ಟಿರೋದು ಕಷ್ಟಪಟ್ಟು.
ಸರ್ ಸರ್ ಸರ್, ಏನಿಲ್ಲ, ಈಗ ಒಬ್ಬರು ಈಗ ಉಮಾದೇವಿ ಅಂತ ಒಂದು ಕೇಸ್ ಇತ್ತು ಸರ್ ಹಿಂದೆ. ಅವರು ಹಿಂದೆ JC ಹತ್ರ ಹೋದಾಗ ಅವರು ಕ್ಲಬ್ಬಿಂಗ್ ಮಾಡಬೇಕು ಅಂತೇಳಿ ಎಂಡಾರ್ಸ್ಮೆಂಟ್ ಹಾಕಿದ್ರು. ಈಗ ಕ್ಲಬ್ಬಿಂಗ್ಗೆ ಏನು ಪ್ರೊಸೀಜರ್ ಇದೆ ಸರ್?
ಯಾರೋ ಮುಂದೆ ಕೊಟ್ಟರೆ ಅವ್ನು ಕೇಳ್ಬೋದು, ಆಮೇಲೆ ಮಾತಾಡೋಣ, ಈಗ ಬೇಡ.
ಅದು ಯಾರೋ ಫೋನ್ ಮಾಡ್ತಿದ್ದಾರೆ.
ಇವರದು
ಅವ್ರಿಗೆ ಕೇಳ್ತೀನಿ ಏನು ಪ್ರೊಸೀಜರ್. ಇದೆಲ್ಲ ಬರಮ್ಮ, ಇದೆಲ್ಲ ಇದಕ್ಕಿಂತ ಹಳೇದು ಇನ್ನೊಂದು ಐತೆ. ಇದು ಇರಲಿ, ಇದಕ್ಕಿಂತ ಹಳೇದು ಇನ್ನೊಂದು.
ಅದು ಹಾಗೇನೆ ಅದೊಂದು ನಮ್ಗೇನೋ ಕೊಡೋಂಗಿದ್ರೆ ದಯವಿಟ್ಟು ಒಂದು ಕಾಪಿ ಕೊಡಿ ಅಥವಾ ಜೆರಾಕ್ಸ್ ಇದ್ರೆ ಜೆರಾಕ್ಸ್ ಮಾಡಿಕೊಡಿ ಅವ್ರಿಗೆ. ಅವರು ಅವ್ನು ಯಾವನ್ಗೋ ಮುನ್ರೆಡ್ಡಿ ಅನ್ನೋ ಅವ್ನು ಕೊಟ್ಬಿಟ್ಟಿದ್ದಾರೆ, ಅವ್ನು ಇವ್ರಿಗೇನು ಡಾಕ್ಯುಮೆಂಟ್ಸ್
ಮೇಡಮ್, ಇಯರ್ ಅಂತ
ಸರಿ ಸರ್, ಅದೇ
ಕೊಟ್ಟಂಗಿಲ್ಲ.
ಯಾವ ಇಯರ್ ಅಂತ?
ಇವರು ಫೋನ್ ಮಾಡಿ ಹೇಳ್ತಾರೆ, ಇನ್ನೂ ಫೆಸಿಲಿಟೀಸ್ ಕೊಡ್ತಿಲ್ಲ.
ಹಳೆ ಫೈಲ್.
ಇಯರ್ ಕೊಟ್ಟಿರ್ತೀವಿ, ತೆಗೀರಿ.
ಪರವಾಗಿಲ್ಲ, ಅದೇನು ಬಿಟ್ಟಿಲ್ಲ ಅಂದ್ರೆ ತೊಂದರೆ ಇಲ್ಲ.
17, 18, 19, 20, 21, 22 ಏನೇನಿದೆಯೋ ತೆಗೀರಿ.
ನಮ್ಗೆ ಅದೇನು ಕೇಳಕ್ ಬರ್ತಾ ಇಲ್ಲ. ನಾವು ಅವ್ರೇನಿದೆಯೋ ಅದು ಲೀಗಲ್ ಆಗಿ ಮಾಡ್ತಾರೆ, ಇನ್ಮೇಲೆ ಇವರೇ ಬಂದು ಮಾಡ್ತಾರೆ.
ಉಮಾದೇವಿ ಅಂತ ಕೊಟ್ಟಿದ್ದೆಲ್ಲ
ಯಾವನೋ ಮಧ್ಯವರ್ತಿಗೇನು
ಉಮಾದೇವಿನಲ್ಲಿ ಯಾವ
ಸೇಫ್ ಡೆಪಾಸಿಟ್
ಕೊಡಲ್ಲ ಅವರು.
ಫೈಲ್ ಐತೆ?
ಲಾಕರಲ್ಲಿ ಹೋದಂಗೆ ಹೋಗುತ್ತೆ ನಿಮಗೆ. ಅಷ್ಟು ಸಲಿ ಕೊಟ್ಟಿದ್ದೀವಿ.
ಸರಿ ಅಣ್ಣ.
You recognize Suchita, you recognize that
ಇದನ್ನ ಯಾರು ಕೊಟ್ಟಿರೋದು? Vishwanath ಅಥವಾ ಬೇರೆಯವರ?
I don't recognize any faces. How many times to come and each time some changes.
ತಮ್ಮ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ ಅಂತ. ಯಾವಾಗ? ಆಗಸ್ಟ್ 24ನೇ ತಾರೀಕು. ಯಾರು ವಿಶ್ವನಾಥ್ ಮಾಡಿರೋದಾ? ಅವನಿಗೆ ಬಹುಶಃ ಅವನಿಗೊಂದು ನೋಡಿ 25 ಲಕ್ಷ ತಗೊಂಡಿದ್ದಾನೆ ಅವ್ನು ಮುನ್ರೆಡ್ಡಿ. ಇವನ್ಗೆ ಎಷ್ಟು ಲಕ್ಷ ಕೊಟ್ಟಿದ್ನೋ ಗೊತ್ತಿಲ್ಲ ಅವ್ನು ವಿಶ್ವನಾಥ್ಗೆ. ಅವನಿಗೆ ಇಲ್ಲಿ ಯಾವುದೋ KIADB ಇಂದ NOC ನೀಡಲು ತಿಳಿಸಿದ್ದು ಪ್ರಭಾವತಿ ಅವರಿಗೆ, ಅದು ನೀಡದೇ ಇರೋದ್ರಿಂದ ತಮ್ಮ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ ಅಂತ. ಇದು ನೀವು ಕ್ಲಬ್ಬಿಂಗ್ ಅಂತ ಇದ್ದೀರಾ, ಇದು KIADB ಇಂದ NOC ಅಂತ ಇದ್ದಾರೆ.
ಅಲ್ಲ, ಇದು ಮೊನ್ನೆ ನೀವು ಹೇಳಿ ವಿಶ್ವನಾಥ್ ಫೈಲ್ ಹೇಳಿದ್ರೆ ಅದು ವಿಶ್ವನಾಥ್ ಫೈಲ್ ಅಂತ ಹೇಳ್ತಾ ಇದ್ರು. ಅದು ಇನ್ನೊಂದು ಕ್ಲಬ್ಬಿಂಗ್ ಫೈಲ್ ಅದನ್ನ ಹೇಳೋದು ಡಿಪಾರ್ಟ್ಮೆಂಟ್.
ಆ ವಿಶ್ವನಾಥ್ ಇವಾಗ ಫೋನ್ ಮಾಡಿದ್ರೆ ಅದು ನಂಬರೇ ಅಲ್ಲ ಅಂತ, ಅವರಲ್ಲ ಅಂತ. ಇದನ್ನೇ ಒಳ್ಳೆ
ಇದೊಂದು
ಎಂಡೋರ್ಸ್ಮೆಂಟ್ ಎಲ್ಲಿದೆ?
ಜೆರಾಕ್ಸ್ ಮಾಡಿಸ್ಕೋಬೇಕು.
ಅಲ್ಲ, ಇದು ಒರಿಜಿನಲ್ ಕಾಪಿ ಕೊಟ್ಟಿದ್ದು ಸೇನಾಕ ಕಾಪಿ ಅದು ಕಾರ್ಡಿಗೆ ಇವ್ರ ಹೆಸರು
ಇನ್ನೊಂದು ಕಾಪಿ ಬೇಕು ನನಗೆ.
ಇವ್ರ ಹೆಸರು ಸುಜಾತ, ಮೂರನೇ ಹೆಸರು.
ಇದು
ರಿಸೀವ್ ಮಾಡಿ ನಾನು ನಿಮಗೆ ಒರಿಜಿನಲ್
ತಾಳಿ ಒಂದು ಅದಕ್ಕೊಂದು ಸೀಡ್ ಅಂತ ಇದು ಮಾಡಿ
ಸ್ಕ್ಯಾನ್ ಮಾಡಿ ಹಾಕಿದ್ರಲ್ಲ ಡಾಕ್ಯುಮೆಂಟ್,
ಇದು. ಸೊ ಈ ನಿಂಬರಹನ ಬಂದು ತಗೊಂಡೋಗಿಲ್ಲ ಯಾರನ್ನು.
ಸ್ಕ್ಯಾನ್ ಡಾಕ್ಯುಮೆಂಟು ಒಂದು ಶೀಟು ಮಿಸ್ಸಿಂಗ್ ಇದೆ. ನಿಮ್ಮ ಸೇಲ್ ಡೀಡ್ ತಗೊಂಬರ್ತೀನಿ, ಜೆರಾಕ್ಸ್ ನಾನು ತೋರಿಸ್ತೀನಿ.
This was the endorsement that they have given, they have readied in August.
High Court
42 38
So far, no one has come to take that.
38
ಕೊಡಲ್ಲ.
38
ಅಲ್ಲ, ಇವ್ರು ಬಂದಿದ್ರು ಇವ್ರು ಅಲ್ಗೋಗಿ ಇಲ್ಗೋಗಿ ಇನ್ಯಾರಿಗೋ ಹೇಳಿರ್ತಾರೆ. ನೀವು ಈಗ ಆಗಸ್ಟ್ ನೀವೇ ಇದ್ದೀರಾ ನೀವು?
ಮಾಡೋದಿಲ್ಲ ಕತೆಗಳು. ಇನ್ನು ಅವರು
ಎಲ್ಲ 38
ಈಗ
ಎಲ್ಲಿ ಎಲ್ಲಿ
ಬಟ್ ನಿಮ್ಗೆಲ್ಲ ಗೊತ್ತಿದೆಯಲ್ಲ ಗಂಗಾಧರ್ ವಿಚಾರ.
ಅಲ್ಲ, ಹಿಂದೆ ನಾನು ಏನು ಮಾಡಿದ್ದೆ
ಎಲ್ಲ ನಾನು
ನಿಮ್ದೇನಿದ್ರಲ್ಲಿ ಪಾತ್ರ ಇಲ್ಲ. ಮಾಡ್ಬೇಕಾಗಿದ್ದಾರೆ ಯಾರು?
ನಾನು ಹೇಳ್ತಲ್ಲ ಹಿಂದೆ
ವಿಶ್ವನಾಥ್ ಇಲ್ಲಿದ್ಯಾರೋನೇ ಮಾಡ್ಬೇಕಿತ್ತಾ?
ಕ್ಯಾನ್ಸಲ್ ಮಾಡಿಸ್ತೀನಿ.
ಇಲ್ಲಿ ಹೇಳಿದ್ರು ಕಳಿಸ್ತಾರಂತೆ ಅಣ್ಣ.
ಅಲ್ಲ, ಹಿಂದೆ ಇವರು
ಅಲ್ಲಿ ಅವರು
ಆಮೇಲೆ ಇನ್ನೊಂದು ಇದ್ರದ್ದು measurement ತಪ್ಪಾಗಿತ್ತಲ್ಲ, ಮೆಜರ್ಮೆಂಟ್
ಫಸ್ಟು ನಾನಿದ್ದಾಗ ರಮೇಶ್ ಅಂತ ಇದ್ರು. ಅವಾಗ JC ಬಂದು ಬಂದರು
ಅವ್ರು ಯಾರು JC?
ಕಳಿಸಿದ್ದಾರೆ, ಅದು ಕಾಪಿ
ಚೆಕ್
ಅಜಯ್
ಕಳಿಸ್ತಾರೆ.
ಮಾಡೋಣ ಇಲ್ಲಿ ಲೋಕಲ್ ನೋಡಿದ್ರೆ ಗೊತ್ತಾಗ್ತದೆ ಕರೆಕ್ಷನ್ ಆಗಿರೋದು.
ಅಜಯ್ ಅಂತ. ಅಲ್ಲೊಂದು ನಿಮಿಷ, ಇನ್ನೊಂದ್ರಲ್ಲಿ ಇದರಲ್ಲಿ ಒಂದು ನಿಮಿಷ, ಇದರಲ್ಲಿ ಒಂದು ಇದಿದೆಯಲ್ಲ, ಅದರಲ್ಲಿ ಒಂದು ಸ್ವಲ್ಪ ಚೂರಿದೆ, ಇದರಲ್ಲಿ ಒಂದು ಕಡೆ ಇದಿದೆ
ಅವ್ರು ನನ್ಗೆ ವಾಪಸ್ ಕಳ್ಸಕ್ಕೆ ಹೇಳಿ, ಕಳಿಸಿ ಅಲ್ಲಿಗೂ ಕಳಿಸು.
ಇದು ನೋಟ್ಸ್ ಇತ್ತು ಆಫೀಸ್ನಲ್ಲಿ.
ನೋಟ್ ಶೀಟು ನೀವು ಮಾಡ್ಕೊಂಡಿರೋದಾ? ಖಾತಾ ವಿಭಜನೆಗೆ ಕೋರಿ.
ಯಾರೋ ಸಾಹೇಬರು ಕೊಟ್ಟು ಯಾರೋ ಹಾಕೊಂಡು.
ಈಗ KIADB ಇಂದ NOC ತರಬೇಕು ಅಂತಿದ್ಯಾ?
ಅವ್ರು ಹಾಕಿರೋದು ಆ ರೀತಿ.
ಇದೆಯಾ ಪದ್ಧತಿ? ಅವನೇನಾದ್ರೂ ಹಾಕಿರ್ಲಿ, NOC ಬೇಕಾಗಿದೆಯಾ?
ಈಗೆಲ್ಲ NOC ಕೇಳ್ತಿದ್ದಾರೆ.
ಈಗಲ್ಲ, ಇದು ಮಾಡೋವಾಗ NOC ಬೇಕಾಗಿತ್ತಾ?
ಈಗಲ್ಲ ಸರ್, ಅವ್ರು ಕೇಳ್ತಾ ಇರೋದು.
ಹೌದು,
ಏನಂತ ತರ್ಬೇಕು NOCನ? ಯಾಕಂದ್ರೆ ಅಲ್ಲಿ ಹೋಗಿ ಲಂಚ ಕೊಡ್ಬೇಕಾ? ಏನ್ NOC? NOC ಯಾಕೆ ಬೇಕು ನಿಮ್ಗೆ?
ಆ್ಯಕ್ಚುಲಿ ಒಂದು
NOC ನೀವು ಕೇಳೋದಲ್ಲ, ನೂರಾರು ಕೇಳ್ತಾರೆ ಪದ್ಧತಿ.
ಏಕನಿವೇಶನನ್ನು ವಿಭಜನೆ ಮಾಡ್ಬೇಕಾದ್ರೆ NOC ಕೇಳ್ತಾರೆ.
ಹಾ, ಏನಕ್ಕೆ?
ಪ್ರೊಸೀಜರ್ ಮಾಡಿರೋದೇ ಹಾಗೆ ಅವರು ಹೇಳ್ತಾರೆ.
ಎಲ್ಲಿ ನಿಮ್ದು ಏನಿದೆ ಅದು? ನಿಮ್ಗೆ ಎಲ್ಲೋ ಇರ್ಬೇಕಲ್ಲ ರೂಲ್ಸ್ ತಗೊಳ್ಳಿ, ಏನೇನ್ ಬೇಕು ಅಂತ.
ಅಲ್ಲೇ
ಬಾಯಿ ಬಲ್ಲಿ ಬರೆಯೋದು ಇನ್ನೊಂದಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಿದೆ ಬಹಳ ಸಲ ಏನೇನ್ ಮಾಡ್ತಾರೆ ಅಂತ.
ಬಾಯಲ್ಲ ಸೈತಮ್ಮ.
ಯಾಕಂದ್ರೆ ಅದು ಮತ್ತೆ ಪಾಪ ಅಲ್ಲಿ ಹೋಗಿ ಈಗ ನಂದೊಂದು ಮಾತು, ಇದನ್ನ ಅವ್ರೇನ್ ಕೇಳ್ತಾ ಇದಾರೋ ವಿಭಜನೆ ಮಾಡಿ ಖಾತೆ ಮಾಡೋದಿಕ್ಕೆ
ದೇವಸ್ಥಾನ ಇದು ವಿಭಜನೆ ಇದೆಯಲ್ಲ ಸರ್, ಮುಗಿಸಿದ್ನಲ್ಲ ಇದೆಲ್ಲ.
ಹಾಂ,
ಕಾನೂನು ಪ್ರಕಾರ ಏನ್ ತೊಂದರೆಗಳಿದೆ?
ನಾನು ಅನಿಸಿದೆ ಗೋಡೆಗೆ.
ಏನ್ ತೊಂದರೆಗಳಿದೆ? ಯಾಕೆ ಇದ್ರು ಸುಮ್ಮನೆ ಅಲ್ಲಿ ಬೇಕು ಇಲ್ಲಿ ಬೇಕು, ಅವ್ರ ಪ್ರಾಪರ್ಟಿ ಅವ್ರು ಕಷ್ಟಪಟ್ಟು ಅವ್ರ ತಂದು ಹೇಳಿದ್ರಲ್ವಾ, ಫ್ರೀಡಮ್ ಫೈಟರ್ ಪಾಪ ಒಂದಷ್ಟು ನ್ಯಾಯ ನೀತಿ ಇಟ್ಕೊಂಡು ಏನೋ ಓಡಾಡಿ ಹೋರಾಡ್ದು ಮಾಡ್ದು ಕೆಲಸ ಮಾಡ್ದಂಥವ್ರು ಏನೋ ಒಂದಷ್ಟು ಮಕ್ಕಳಿಗೆ ಹೆಣ್ಮಕ್ಳಿಗೆ ಪ್ರಾಪರ್ಟಿ ಅಂತ ಮಾಡಿಕೊಟ್ರೆ ಅದನ್ನ ಅವ್ರಿಗೆ ಅವ್ರ ಮಕ್ಕಳಿಗೆ ಇದ್ದಿದ್ದ ಹೆಸರಲ್ಲಿ ಅವರು 3 ಜನ ವಿಭಾಗ ಮಾಡ್ಕೊಳ್ಳೋದಿಕ್ಕೆ ಸರ್ಕಾರದಿಂದ ಇಷ್ಟು ತೊಂದರೆಗಳು ಕೊಡ್ತಾರೆ ಅಂದ್ರೆ
ಸರ್ಕಾರದಿಂದ ಏನಿಲ್ಲ ಅಧ್ಯಕ್ಷ, ಬೇರೆದೆಲ್ಲ ಆಗಿರ್ತವೆ, ಬೇರೆದೆಲ್ಲ ಚೆನ್ನಾಗಿ ಆಗಿರ್ತವೆ.
ಒಟ್ಟು ಎಷ್ಟು ಕೊಟ್ಟಾಗಿದೆ ಇಲ್ಲಿ ತನಕ ಬ್ರೈಬು ಸುಶ್ರುತ್?
ఇచ్చింటారు ఒక అక్క ఒక 25-30 లక్షలు, ఇంకొక అక్క ఇంకొక 20 లక్షలు ಅಂತ ఇచ్చింది.
ಒಟ್ಟು 50 ಲಕ್ಷದ ತನಕ ಆಲ್ಮೋಸ್ಟ್. ಯಾವ ತಿಂದ
50 ಲಕ್ಷ.
ಮೇಡಮ್ ಅವರು ರಜೆ ಇದ್ದಾರೆ.
50 ಲಕ್ಷ ಲಂಚನೇ ಕೊಟ್ಟಿದ್ದಾರೆ ಖಾತೆ ಮಾಡ್ಸೋಕೆ. ಅವನು ಇನ್ನು ಯಾವನೂ ಮಾಡಿಲ್ಲ.
ಮಾಡ್ತಾ ಇಲ್ಲ, ಖಾತಾ ಇಲ್ಲ.
ಹೋಗ್ಲಿ, ಅವನ ಹೆಸರು ಹೇಳಿ, ಎಲ್ಲಿದ್ದಾನೆ ಹೇಳಿ.
ರಾಜಕಾಲುವೆ ಮಾಡಕ್ಕೆ 30 ಲಕ್ಷ ಬೇಕಂತೆ, ಪರ್ಮಿಷನ್ ಕೊಡಕ್ಕೆ 30 ಲಕ್ಷ.
ಸರಿ
ಇವನು ರಿಟೈರ್ಡ್ ಆಗೋದಕ್ಕೆ ಮೊದಲು ಏನೋ ಬರ್ದಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ
ಸರಿ, ಮಧ್ಯಾಹ್ನ ಬನ್ನಿ ಸರ್, ಚೆಕ್ ಮಾಡ್ತೀನಿ.
ವಿಶ್ವನಾಥ್ ಅನ್ನೋನು. ರಿಟೈರ್ಡ್ ಆಗೋದಕ್ಕೆ ಮೊದಲು
ಇಲ್ಲ, ಬಂದು ನಾನೊಂಚೂರು ಬಿಸಿ ಇದ್ದಣ್ಣ, ಚೆಕ್ ಮಾಡೋಕ್ಕಾಗ್ತಿಲ್ಲ.
ಪ್ರತಿ ಸರಿನೂ OTP.
ಮಧ್ಯಾಹ್ನ ಆದರೆ ಆಯ್ತು ಬಾಣ್ಣ.
ಹೇಳಿ ಸರ್, ಹೇಳಿ. ಕೃಷ್ಣ ಬೈರೇಗೌಡರು ಸಂಚಲನ ಅಂತ ನಾವು ಇಲಾಖೆ ಎತ್ಕೊಂಡು ಹೋಗಿದ್ದು.
23/9 ಯಾವಾಗ ರಿಟೈರ್ಡ್ ಆಗಿದ್ದು ಗಂಗಾಧರ್ ಅವರು?
ಆಗಸ್ಟ್ ಎಂಡ್
ಇಲ್ಲಿ ಇದು ಸೆಪ್ಟೆಂಬರ್ ಅಲ್ಲಿ ಬರ್ದಿರೋದು ಯಾರಿದು?
ಇದು ಎಂಡಸ್ಮೆಂಟ್ ಬರ್ತದೆ
ಅದು ಯಾರು
ಮೇಡಮ್. ಹೇಳಿ ಮೇಡಮ್, ಹೇಳಿ ಮೇಡಮ್.
ಇದು? ಇಲ್ಲಿ ಯಾಕಂದ್ರೆ ಸೆಪ್ಟೆಂಬರ್ ಅಲ್ಲಿ ಆಗಿರೋದು ಇದು.
ಭಾನುವಾರ ಹಾಕಿರೋದು
ಒಂದ್ ಹೆಸರಲ್ಲಿ ಒಂದು ಖಾತಾ ಆಗಿದೆ ಅಂತ ಅಂದ್ರೆ
ನೀವು ಮೂರೂ ನಿನ್ನೆ ಹಾಕಿರೋದು.
ಯಾವ್ದು ಮೇಡಮ್?
ಖಾತಾ ಹೆಂಗೆ ಅಂತ.
ಅದೇ
ನಿಮ್ದು
ಅದೇ ಅದೇ ಇದು ಫೈಲು ವಾಟ್ಸಪ್ ಮಾಡಿದ್ದೀರಣ್ಣ?
ನೀವು ನಿನ್ನೆ ಹಾಕಿರೋದು.
ಸರಿ.
ಗಂಗಾಧರ್, ಇದು ಯಾರ್ದು ಇದು? 21 ಮಾಡಿರೋದು ಯಾರಿದು? 23ಕ್ಕೆ ಸೆಪ್ಟೆಂಬರ್ಗೆ?
ಪ್ರಾಪರ್ಟಿ
21ಕ್ಕೆ
ಯಾರು?
ರಿಜಿಸ್ಟರ್ ಆಫೀಸಲ್ಲೂ ಅಷ್ಟೇ, ವ್ಯಾಲ್ಯೂಗೆ ಅಂತ ವ್ಯಾಲ್ಯೂ ಎಷ್ಟಕ್ಕೆ ಮಾಡ್ತಾ ಇದ್ದಾರೆ ಅದ್ರ ಮೇಲೆ ಪರ್ಸೆಂಟೇಜ್.
ಅದೇ ಯಾರು? ವಿಶ್ವನಾಥ್. ಬಟ್ ಆಗಸ್ಟ್ ಅಂದ್ರೆ ಅವರು ಸೆಪ್ಟೆಂಬರ್ ಹೆಂಗ್ ಬರೀತಾರೆ? ಗ್ಯಾರಂಟಿನಾ?
1 ಕೋಟಿಗೆ ಒಂಥರ, 10 ಕೋಟಿಗೆ ಒಂಥರ, 20 ಕೋಟಿಗೆ ಒಂಥರ.
ರಮಣ, ವಿಶ್ವನಾಥ್ ರಿಟೈರ್ಡ್ ಆಗಿದೆ ಅವತ್ತು ಆಗಸ್ಟ್ ತಾನೆ?
ಹಾಂ,
ಆಗಸ್ಟ್ ಎಂಟು.
ಈಗ ಮತ್ತೆ ಇವರು ಸೆಪ್ಟೆಂಬರ್ ಅಲ್ಲಿ ಹೆಂಗಪ್ಪ ಸೈನ್ ಮಾಡ್ತಾನೆ ಅವರು?
ಯಾರು?
ಸೆಪ್ಟೆಂಬರ್ 21 ಆಗಸ್ಟ್ ಎಂಡಲ್ಲಿ ರಿಟೈರ್ಡ್ ಆಗಿದ್ರೆ ಇಲ್ಲಿ ವಿಶ್ವನಾಥ್ ತಾನೇ ಸೈನು?
ಇದನ್ನೇ
ಪೋಸ್ಟ್ ಡೇಟೆಡ್ ಯಾಕೆ ಮಾಡಿದ್ದಾರೆ?
ಇಲ್ಲ ಸರ್, ಇಲ್ಲ ಸರ್, ಮೋಹನ್ ಅಂತ ಅವ್ರು ಇನ್ಚಾರ್ಜ್.
ಅವ್ರು ಇನ್ಚಾರ್ಜ್ ತಗೊಂಡಿದ್ರಾ?
ಮೋಹನ್ ಅವರಾ?
ಹಾ.
ಮೋಹನ್.
ಮೋಹನ್.
ಆಮೇಲೆ ಇದು ಮೂವರಲ್ಲಿ ಯಾರ್ದೋ ಒಬ್ರದ್ದು ಖಾತೆ ಆಗಿದೆ ಅಂತ ಹೇಳ್ತಾರೆ ಗಂಗಾಧರ್, ಸ್ವಲ್ಪ ನೋಡಿ
ಹಾಂ,
ಕೊಡಲ್ಲ.
ಆಗಿದೆ ಇಲ್ವಾ?
ಯಾರಣ್ಣ?
ಈ ಸುತ್ತು ಖಾತಾ ಇದೆ,
ಅಂತ
ಯಾರು
ಎಕ್ಸ್ಟ್ರಾಕ್ಟ್
ಎಕ್ಸೆಪ್ಟ್ ಯಾರು
ಇಲ್ಲ, ಕೊಡ್ತಿಲ್ಲ.
ಯಾರು?
ಇಲ್ಲಿ
ಪ್ರಭಾವತಿನಾ?
ಈಗ
ಎಕ್ಸ್ಟ್ರಾಕ್ಟ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ.
ಕೇಳಿ ನೋಡಿ, ಇದ್ರೆ ಅವ್ರಿಗೆ ಆಗಿದ್ರೆ ಅವ್ರ ಹತ್ರ ಏನಾದ್ರು ದಾಖಲೆ ಏನಾದ್ರು ಇದೆಯಾ?
ಈ ಸ್ವತ್ತು ಖಾತಾನೇ ಕೊಡೋಂಗಿಲ್ಲ ನಿಮಗೆ. ಮ್ಯಾನುವಲ್ ಏನು ಕೊಡೋಂಗಿಲ್ಲ.
ಇಲ್ಲಿ ನೋಡಿದ್ರೆ ಆಗಿಲ್ಲ ಅಂತ ಹೇಳ್ತಾ ಇದಾರೆ.
ಅರ್ಥ ಮಾಡ್ಕೊಂಡ್ರಾ?
అది ఇస్తా
ಆಗಿಲ್ಲ
ಮ್ಯಾನುವಲ್ಲು ಏನು ಕೊಡೋಂಗಿಲ್ಲ.
ಆಗಿಲ್ವಾ?
రావాలా రావాలా.
ಇವರು ಪ್ರಭಾವತಿ ಅನ್ನೋರು ಅವ್ರು 25 ಲಕ್ಷ ಕೊಟ್ಬಿಟ್ಟಿದ್ದಾರೆ. ಕೊಟ್ಬಿಟ್ಟು ಈಗ ಅವ್ರೇನ್ ಅನ್ಕೊಂಡಿದ್ದಾರೆ, ಆಗಿದೆ ಅಂತ ಅನ್ಕೊಂಡಿದ್ದಾರೆ.
ಸರಿ, ನಾ ಮಾಡ್ತಾ ಇದ್ದೀನಿ.
ಆಗಿದೆ ಅಂತ ಇವ್ರಿಗೆ ಹೇಳ್ತಾ ಇದಾರಂತೆ. ಯಾವ ಕಾರಣಕ್ಕೂ ಅವ್ರ ಅಕ್ಕಂದ್ರು ಅವ್ರ ಅಕ್ಕ ತಂಗಿರು ಅವ್ರು ಇವ್ರು ಕೊಡ್ತಾ ಇಲ್ಲ ಆಗಿದೆ ಅಂತ ಹೇಳೋದನ್ನ. ಏನಾಗಿದೆ ಅಂತ ಗೊತ್ತಿಲ್ಲ. ನಿಮ್ ಪ್ರಕಾರ ಇದು ಆಗೇ ಇಲ್ಲ.
ಮೂರು ಜನ ಹೆಸರಲ್ಲಿ ಎರಡು ಖಾತಾ ಇದೆ.
ಟಪಾಲಲ್ಲಿ ಕೊಡೋದು,
ಯಾವ್ದು ಇನ್ನೊಂದು ಖಾತೆ? ಯಾವ್ದು? ಎರಡು ಖಾತೆ.
176, 177
176, 177 ಖಾತಾ ನನ್ನ ಹತ್ರ ಇದೆ, ಅದು ಜಾಯಿಂಟ್ ಖಾತಾ ಇದೆ.
ಅಷ್ಟೇ ಇರೋದು, ಇನ್ಯಾವುದಿಲ್ಲ.
ಇವಾಗ ಅದನ್ನ ನಾವು ಕೇಳ್ತಾ ಇರೋದು ನಿಮ್ಮನ್ನ ಸಪ್ರೇಟ್ ಮಾಡಿ
ಟಪಾಲಲ್ಲಿ ಕೊಡೋದು.
ಎರಡು ಅದನ್ನು ಜಾಯಿಂಟ್ ಖಾತೆನಾ?
ಅಂತ.
ಎರಡೂನು
ಅದನ್ನ ಅಲ್ಲಿ ನೋಡ್ತೀನಿ, ಅಲ್ಲಿ ಕೊಟ್ಬಿಡ್ತೀನಿ.
ಹಾ, ಇಲ್ಲ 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 ಇಲ್ಲ, మూడు పేరు ఫస్ట్ నుంచి ఉంది.
ಮೂರು ಎರಡು ಖಾತೆನೂ ಮೂವರು ಮೂರು ಹೆಸರಲ್ಲಿ ಇದೆ. ಸರಿ ಸರಿ.
అది ఉంది మా దగ్గర.
ಶೆಡ್ಯೂಲ್ ಬಿ, ಶೆಡ್ಯೂಲ್ ಸಿ ಒಂದೊಂದನ್ನು ಮೂರು ಮೂರು ಹೆಸರಲ್ಲಿ ಇದೆಯಾ? ಅಲ್ಲ,
లేదు లేదు, 176, 177 రెండు ప్రాపర్టీలు
ಇದು ಟೋಟಲ್ಲು 80,000 ಸ್ಕ್ವೇರ್ ಫೀಟ್ ಏನೋ.
ಇವಾಗ ಎಕರ
80,000 ಅಂದ್ರೆ ಹೆಚ್ಚು ಕಮ್ಮಿ 2 ಎಕರೆ.
40,000 40,000 ಒಂದೊಂದು ನಂಬರು.
39 ಗುಂಟೆ ಏನೋ ಬರುತ್ತೆ, 38 ಗುಂಟೆ ಏನೋ ಬರುತ್ತೆ.
ಈ ರೀತಿ 40,000 40,000 ಎರಡು ನಮ್ಮಲ್ಲಿ ಎರಡು ಖಾತಾ ಇದೆ.
ಸ್ಕ್ವೇರ್ ಫೀಟ್.
176,
ಸರಿ ಸರಿ.
ಇವರು ಅರೌಂಡು 24,000, 28,000
177
ಹ್ಞೂ
ಇಂಡಿವಿಜುವಲ್ ಕೇಳ್ತಾರೆ. ಈ ಇಂಡಿವಿಜುವಲ್ 40 ಇರೋದು ಈ ರೀತಿ.
ಗುಡ್. ಹ್ಞೂ ಹ್ಞೂ ಸರಿ,
ಇದು ಒಬ್ರಿಗೆ 28,000 ಕೇಳ್ತಾರೆ.
ಇಂಡಿವಿಜುವಲ್ ಖಾತಾ.
ಅದು ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ.
ಅದಕ್ಕೆ ಅವರು ಸಾಹೇಬ್ರು ಹೇಳಿದ್ರು, ಫಸ್ಟ್ ಇದನ್ನು ಟೋಟಲ್ ಮಾಡಿ 80,000 ಆಗುತ್ತೆ ಕ್ಲಬ್ಬಿಂಗಲ್ಲಿ.
ಹ್ಞೂ ಅಲ್ಲ ಗಂಗಾಧರ್, ಈಗೂ ಮಾಡ್ಬೋದಲ್ಲ ಗಂಗಾಧರ್? ಅವ್ರು ಮಾಡ್ಕೊಳ್ಳೋವಾಗ ಒಂದು ಖಾತಾದಲ್ಲಿ ಏನು 75ರಲ್ಲಿ 80 ಎಷ್ಟು 33%, 36 ಎಷ್ಟು ಎಷ್ಟಾಗುತ್ತೆ?
ಆದ್ಮೇಲೆ ಇನ್ನೊಂದಿದೆ ಕೇಸು.
ಮುಕ್ಕಾಲು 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 60. ಇದರಲ್ಲಿ 60% ಒಂದು ಖಾತಾ ಒಂದರಲ್ಲಿ ಕ್ಲಬ್ಬೇ ಮಾಡೋದು ಬೇಕಾಗಲ್ವಲ್ಲ. ಅವರು ಯಾರಿಗೋ ಒಬ್ಬರು ಕ್ಲಬ್ ಮಾಡ್ಕೊಳ್ಬೋದು. ಯಾವಾಗ ಗೊತ್ತಾ?
ಅದು ಹೆಂಗಾಗುತ್ತೆ ಅಂದರೆ ಇವರು.
ಒಂದು ನಿಮಿಷ. ಈಗ ಎರಡು ಪ್ರಾಪರ್ಟಿ ಇದೆ, ಎರಡು ಪ್ರಾಪರ್ಟಿ ತಾನೇ ಇರೋದು. ಎರಡು ಪ್ರಾಪರ್ಟಿನ ಮೂರು ಮಾಡಬೇಕು ಅಲ್ವಾ?
ಹೌದು
ಎರಡೂ ಪ್ರಾಪರ್ಟಿನೂ ಸಮಾನವಾಗಿದೆ ಅಲ್ವಾ?
ಹೌದು,
ಈಗ ಒಂದು ಖಾತಾದಲ್ಲಿ 60% ಒಬ್ರಿಗೆ ಮಾಡಿ, ಇನ್ನು 33% ಒಬ್ರಿಗೆ ಮಾಡಿ, ಇನ್ನೊಂದು ಖಾತಾದಲ್ಲಿ ಮತ್ತೆ 33% ಒಬ್ರಿಗೆ ಮಾಡಿ 60% ಮಾಡಿದ್ರೆ
ಆ ಮಧ್ಯದಲ್ಲಿರೋರ್ಗೆ ಎರಡು.
ಇದನ್ನ ಇದೇ ಫೈಲ್ ಪುಟಪ್ ಮಾಡಿದ್ದೀವಿ, ಇದೇ ಫೈಲ್ ಪುಟಪ್ ಮಾಡಿದ್ವಿ.
ಆಯ್ತಲ್ಲ? ಆಯ್ತಲ್ವಾ? ಸರಿ. ಆಮೇಲೆ ಏನಾಯ್ತು?
ಬಟ್ ಅವ್ರು ಹೇಳಿದ್ದು ಕ್ಲಬ್ಬಿಂಗ್ ಮಾಡಿ ಜೆಸಿ
ಯಾರು ಯಾವಾಗ ಯಾರು ಜೆಸಿ ಅಜಯ್ ಅಂತ.
ಅದೇ ಅಂತ ಬಟ್ಟೆ ಕೊಡ್ರು. ಹಾಂ, ಎರಡು ಸೇರಿಸಿದ್ರೆ 80,000 ಬರುತ್ತೆ, ಮೂರು ಜನ ಹೆಸರಲ್ಲಿರುತ್ತೆ.
ಕ್ಲಬ್ಬಿಂಗ್ ಯಾಕೆ ಮಾಡ್ಬೇಕು ಅಂದ್ರೆ ಅವರು ಗೊತ್ತಿಲ್ಲ. ಹ್ಮ್
ಹಾಗೆ ಡಿವೈಡ್ ಮಾಡ್ಕೋಬೋದು ಈ ರೀತಿ.
ಅಲ್ಲ, ಗೊತ್ತಾಯ್ತು ನನಗೆ. ಅವ್ರದ್ದೇನು ಉದ್ದೇಶ ಗೊತ್ತಿಲ್ಲ, ಆದ್ರೆ ಹೀಗೂ ಮಾಡ್ಬೋದಿತ್ತಲ್ಲ, ಈಗಲೂ ಹೀಗೆ ಮಾಡ್ಬೋದಲ್ವಾ? ಈಗಲೂ ಕ್ಲಬ್ ಮಾಡ್ಬೇಕು ಅಂತಿಲ್ವಲ್ಲ?
ತುಂಬಾ ಈಸಿ ಇದು.
ಬಟ್ ನಂಬರ್ ಜಾಸ್ತಿ ಆಗುತ್ತೆ.
ಏನ್ ನಂಬರ್? ನಂಬರ್ ಎಷ್ಟಾದ್ರೂ ಆಗ್ಲಿ, ಅದು ನಿಮ್ ಸಮಸ್ಯೆ, ನಮ್ ಸಮಸ್ಯೆ ಅಲ್ವಲ್ಲ?
ತುಂಬ ಸೆನ್ಸಿಟಿವ್.
ಈಗ ಅವ್ರಿಗೆ ಅವರೇ ಈಗ ನೀವು ಇವೆಲ್ಲ ಅದಕ್ಕೆ ನಾನು ಕೇಳ್ತಿರೋದು, ಅಲ್ಲಿ NOC ಇದೆ, ಈಗ NOC ತಂದ್ರೆ ಏನಾಗುತ್ತೆ ನೆಕ್ಸ್ಟ್?
ಅಪ್ಪಂಗೆ ಅಪ್ಪನ ಮಕ್ಳಿಗೆ
NOC ತಂದ್ರೆ ಖಾತಾ ಆಗ್ಬಿಡುತ್ತಾ?
ಸಿ 176, 176
ಕ್ಲಬ್ಬು ಬೇಕಾಗಿಲ್ಲ ಅವಾಗ. ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಕ್ಲಬ್ಬಿಂಗು ಬೇಕಾಗಲ್ಲ ಅವಾಗ.
ಕ್ಲಬ್ಬಿಂಗ್ ಬೇಕೇ ಬೇಕು ಅಲ್ಲ ನಿಮಗೆ. ಕ್ಲಬ್ ಮಾಡಿದ್ರೆ ಈ ಥರ ನೀವು ಹೇಳಿದ್ರೆ ಈ ಥರ ಮಾಡ್ತೀನಿ ಅಂದರೆ ವಿಭಜನೆ ಮಾಡಬೇಕು.
ಕ್ಲಬ್ಬಿಂಗ್ ಒಬ್ಬರಿಗೆ ಬರೋದು,
ವಿಭಜನೆ ಮಾಡೋದಕ್ಕೆ ಈ ರೀತಿ ಈಗ ಹೊಸ ಆರ್ಡರ್ ಮಾಡಿಕೊಟ್ಟಿದ್ದಾರೆ.
ಕ್ಲಬ್ಬಿಂಗ್ ಒಬ್ಬರಿಗೆ ಬರೋದಲ್ವಾ? ಹಿಂಗೆ ನೋಡಿ.
ಅಲ್ಲ, ಮೂರಕ್ಕೂ ಒಂದೇ ಜಾಯಿಂಟ್ ಮತ್ತೆ ಆಗುತ್ತೆ.
ಮೂರು ಜನ ಹೆಸರಲ್ಲಿ, ಮೂರು ಜನ ಜಾಯಿಂಟ್ ಫಸ್ಟ್ ಇದೆ ನೋಡ್ಕೊಂಡು.
ಖಾತೆ ವಿಭಜನೆ.
ಎಲ್ಲಿ
ತುಂಬಾ ಈಸಿ ಕೆಲಸ ಇದು.
ಮಾಡುವ ಬಗ್ಗೆ
ಇರೋ ಖಾತೆನ ಭಾಗ ಮಾಡೋದಷ್ಟೇ.
7 ವರ್ಷ, 7 ವರ್ಷ.
ತುಂಬಾ ಈಸಿ ಕೆಲಸ ಇದು.
ಇಲ್ಲಿ ನೀವು ಕೇಳ್ತಿರೋದು
ನಮ್ಮ ತಾಯಿ 25 ಲಕ್ಷ
It's very easy because you have already khata, that should be divided ಅಷ್ಟೇ.
NOC ಬೇಕು ಅನ್ನೋದು ಎಲ್ಲಿದೆ ಅಂತ ಕೇಳ್ತಿರೋದು.
7 ವರ್ಷ ಆಟ ಆಡ್ತಾರೆ.
ಇಲ್ಲೇ ಎಲ್ಲೋ ಇದೆ, ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಇದೆ, ಹಂಗಾಗಿ.
ಖಾತೆಯನ್ನು ನೋಂದಾಯಿಸಲು
ಎರಡು ಒಟ್ಟಿಗೆ ಇದೆ ನೋಡಿ, ಎರಡು ಒಟ್ಟಿಗೆ ಇದೆ ನೋಡಿ ಸರ್.
ಏನಂತ
ARO login ಆಗಿದೆ.
ಖಾತೆ ವಿಭಜನೆ, ನೋಂದಾಯಿಸಲು ಎರಡಕ್ಕೂ ಸೇರಿಸಿ ಅದಾಗ್ತಾ ಇರೋದು.
ARO
ಪೆಂತಮ್ಮ ಗೌರವನೇ ಪೆಂತಮ್ಮ ನಿಮ್ಮ ಚೆನ್ನಾಗಿ
ಕೊಟ್ಟಿರಲ್ಲ, ಇದು ನಮಗೆ ಎಂಡಾರ್ಸ್ಮೆಂಟ್ ಇದೆಯಲ್ಲ, ಕೊಡಿ ಕೊಡಿ.
ಅದು ವಿಭಜನೆ.
ನನಗೆ ಇದೊಂದು ಕಾಪಿ ಕೊಟ್ಬಿಡಿ, ಎಂಡಾರ್ಸ್ಮೆಂಟ್ ಬಂದಿದೆಯಲ್ಲ ನಮಗೆ ಮ್ಯಾನೇಜ್ಮೆಂಟ್ ಇದೊಂದು ಕಾಪಿ ಕೊಟ್ಬಿಡಿ.
ಇಲ್ಲಿ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯದೆ. ಯಾವ್ದಾದ್ರು ಸಕ್ಷಮ ಪ್ರಾಧಿಕಾರ? KDBನಾ?
ಆಗ EPCC
KTC
BD ಅಥವಾ ಯೋಜನಾ ಪ್ರಾಧಿಕಾರಗಳಿಂದ KTCP ಕಾಯ್ದೆ ಪ್ರಕಾರ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಪಡೆಯದೇ ಇರುವ ಸ್ವತ್ತುಗಳಿಗೆ ಈಗಾಗಲೇ ನಗರ ಪಾಲಿಕೆಯಲ್ಲಿ ಮಾಡಲು ಅವಕಾಶ ಇರುವುದಿಲ್ಲ ಅಂತ. ಸಕ್ಷಮ ಪ್ರಾಧಿಕಾರ ಯಾವುದು ಅದರ ಅನುಮೋದನೆ ಅಂದ್ರೆ
ಈಗ BD ಅಂದರೆ BDA, KDB ಅಂದರೆ KDB, KCC KCC, ಅಲ್ಲಿಂದ ಅಲಾಟ್ ಆಗಿರುತ್ತೆ ಅದು.
ಕಟ್ಟಡದ ಪ್ರಕರಣಗಳಲ್ಲಿ ಒಂದೇ ಏಕತೆ ಕಟ್ಟಡ ಬಹುಭಾಗ ಕಟ್ಟಡ ಆಯಿತು.